ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯ ಬೆಂಗಳೂರು ವತಿಯಿಂದ ಮತ್ತು ನಮ್ಮ ಬದರಿ ವಿಶಾಲ್ ಭಜನಾ ಮಂಡಳಿ ವತಿಯಿಂದ ನಾವು ಬೆಂಗಳೂರಿನಿಂದ ಒಂದು ದಿವಸದ ಯಾತ್ರೆ, ತೀರ್ಥಕ್ಷೇತ್ರ ಯಾತ್ರೆ ಅನ್ನು ಹಮ್ಮಿಕೊಂಡಿದ್ದೆವು. ಜೂನ್ ತಿಂಗಳ 2025 ಜೂನ್ ತಿಂಗಳ ಕೊನೆಯ ವಾರದಲ್ಲಿ. ಅಂದು ಬೆಳಗ್ಗೆ ನಾವು 5:30 ಗಂಟೆಗೆ ಬೆಂಗಳೂರನ್ನು ಬಿಟ್ಟು, ನಾವು ಇರುವುದು ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಮತ್ತು ಶ್ರೀ ಅನುಗ್ರಹ ವಿಠಲ ದೇವಸ್ಥಾನ, ಮುಖ್ಯ ಪ್ರಾಣದೇವರ ಸನ್ನಿಧಿ, ರಾಯರು ಮತ್ತು ಶ್ರೀಪಾದರಾಜರ ಸನ್ನಿಧಿ ಮತ್ತು ಹರಿದಾಸ ಚತುಷ್ಟಯರ ಸನ್ನಿಧಿಯ ಪವಿತ್ರ ಪರಿಸರದಲ್ಲಿ ನಾವೆಲ್ಲ ಇದ್ದೇವೆ. ಅಲ್ಲಿಂದ ನಾವು ಬೆಂಗಳೂರನ್ನು ಬಿಟ್ಟು ನೇರವಾಗಿ ಚನ್ನಪಟ್ಟಣ ವಲಯಕ್ಕೆ ಬಂದೆವು. ಅಲ್ಲಿ ಕೆಂಗಲ್ ಹನುಮಂತ ದೇವರು, ಕೆಂಗಲ್ ಮುಖ್ಯಪ್ರಾಣ ದೇವರ ದರ್ಶನವನ್ನು ವಿಶೇಷವಾಗಿ ಮಾಡಿಕೊಂಡೆವು. ಆ ಪರಿಸರದಲ್ಲಿ ನಾವೆಲ್ಲ ಭಜನಾ ಮಂಡಳಿಯವರು ಸೇರಿ ಪ್ರಾಣದೇವರ ದಾಸರ ಪದಗಳನ್ನು ಹೇಳಿದೆವು, ದೇವರ ನಾಮಗಳನ್ನು ಹೇಳಿದೆವು. ಸುತ್ತಮುತ್ತ ಅಲ್ಲೆಲ್ಲ ಕುಣಿದಾಡಿದೆವು, ನಲಿದಾಡಿದೆವು, ಪ್ರಾಣದೇವರ ಅನುಗ್ರಹವನ್ನು ಬೇಡಿದೆವು. ವಿಶೇಷವಾಗಿ ಅದು ಪವಿತ್ರವಾದಂಥ ಸಾವಿರಾರು ವರ್ಷಗಳ ಚರಿತ್ರೆಯನ್ನು ಅದು ಹೊಂದಿದೆ ಅಂತ ಅಲ್ಲಿ ಹೇಳ್ತಾರೆ. ನಾವು ಅಂದ್ಕೊಳ್ಳೋದಂದರೆ ವ್ಯಾಸ ರಾಯರಿಂದ ಅದು ಪೂಜಿತವಾಗಿದೆ ಅಂತ ಕೆಲವರು ಅದರ ಬಗ್ಗೆ ಹೇಳಿದರು. ಆ ಪರಿಸರದಲ್ಲಿ ನಾವು ಬೆಳಗ್ಗೆ ಇದ್ದುದರಿಂದ ಹೆಚ್ಚು ಜನಸಂದಣಿ ಇರಲಿಲ್ಲ. ಹೀಗಾಗಿ ಎಲ್ಲ ಕಡೆ ತಿರುಗಾಡಿದೆವು. ಶ್ರೀರಾಮ್ ಜಯರಾಮ್ ಅಂತ ಸ್ಮರಣೆಯನ್ನು ಮಾಡುತ್ತಾ, ಹನುಮಂತ ದೇವರ ಸ್ಮರಣೆಯನ್ನು ಮಾಡುತ್ತಾ ಇದ್ದೆವು. ಅಲ್ಲಿಂದ ನಾವು ನೇರವಾಗಿ ಅದೇ ಚನ್ನಪಟ್ಟಣದ ದೊಡ್ಡ ಮಳೂರು ಅಂತೇನು, ಮಳೂರು ಅಂತ ಏನಂತಾರೆ, ಅಲ್ಲಿ ಇರತಕ್ಕಂಥ ಅಪ್ರಮೇಯ ಸ್ವಾಮಿಯ ದರ್ಶನಕ್ಕೆ ಹೋದೆವು. ಅಪ್ರಮೇಯ ಸ್ವಾಮಿಯ ವಿಶೇಷವಾದ ದರ್ಶನ, ಅಲ್ಲಿ ಇರತಕ್ಕಂಥ ಪುಟ್ಟ ಕೃಷ್ಣನ ದರ್ಶನ ಕಣ್ತುಂಬಿತು. ಅಲ್ಲಿ ಕೂಡ ನಾವು ಕುಳಿತುಕೊಂಡು ಭಜನೆಯನ್ನು ಮಾಡಿದೆವು. ಹೊರಗಡೆ ಪ್ರಾಕಾರದಲ್ಲಿ ಕೂಡ ನಾವು ಕುಳಿತುಕೊಂಡು ಭಜನೆಯನ್ನು ಮಾಡಿದೆವು. ಮಳೂರು ವಿಶೇಷವಾದ ಕ್ಷೇತ್ರ. ಅಲ್ಲಿಗೆ ಪುರಂದರದಾಸರು, ಶ್ರೀ ಪುರಂದರದಾಸರು ಅಲ್ಲಿ ಬಂದುಬಿಟ್ಟು ತಮ್ಮ ಒಂದು ಪದವನ್ನು ರಚಿಸಿದರು ಅಂತ ಅಲ್ಲಿ ಸ್ಥಳ ಪುರಾಣ ಹೇಳ್ತಾರೆ ಮತ್ತು ಅಲ್ಲಿ ನೋಟ್ ಬೋರ್ಡ್ನಲ್ಲಿ ಕೂಡ ಬರೆದಿದ್ದಾರೆ. ಜಗದೋದ್ಧಾರನ ಆಡಿಸಿದಳು ಯಶೋಧ, ಜಗದೋದ್ಧಾರನ ಮಗನೆಂದು ತಿಳಿದು ಆಡಿಸಿದಳು ಯಶೋಧ, ಅಣೋರಣೀಯನ ಮಹತೋಮಹಿಯನ ಅಪ್ರಮೇಯನ ಆಡಿಸಿದಳು ಯಶೋಧ ಅಂತ ಶ್ರೀ ಪುರಂದರದಾಸರು ಕೃತಿಯನ್ನು ರಚಿಸಿದ್ದಾರೆ. ಅಂತಹ ಕೃತಿ ವಿಶೇಷವಾಗಿ ಆ ಸ್ಥಳದಲ್ಲೇ ರಚನೆ ಮಾಡಿದ್ದರಿಂದ ಅದನ್ನು ಕೂಡ ನಾವೆಲ್ಲ ಭಜನಾ ಮಂಡಳಿಯವರು ಹೇಳಿದೆವು. ಹಾಗೆ ಪುರಂದರದಾಸರು ಅಲ್ಲಿ ಬಂದು ಸೇವೆಯನ್ನು ಮಾಡಿದ್ದರಂತೆ ನಮಗೆ ಬಹಳ ಮನಸ್ಸಿಗೆ ಸಂತೋಷ ಆಯಿತು. ಪುರಂದರದಾಸರ ಅನುಗ್ರಹವನ್ನು ಕೋರಿದೆವು. ಹಾಗೆಯೇ ಶ್ರೀ ಜಗನ್ನಾಥ ದಾಸರು ಕೂಡ ಅದೇ ಏರಿಯಾಕ್ಕೆ ಹಾಗೆ ಬಂದು ಮೈಸೂರು ಪ್ರಾಂತ ಕೂಡ ಹೋಗಿದ್ದರು. ಅಪ್ರಮೇಯನೇ ಕ್ಷಿಪ್ರದಿ ಒಲಿದು ಜಯಪ್ರದನಾಗುವ ಪ್ರಹ್ಲಾದ ವರದ ದಯವಾಗೋ ದಯವಾಗೋ ಆಗೋ ದಯವಾಗೋ ದಯವಾಗೋ ಅಂತ ಶ್ರೀ ಜಗನ್ನಾಥ ದಾಸರು ಕೂಡ ಅಪ್ರಮೇಯನನ್ನು ಅಲ್ಲಿ ಹಾಡಿ ಹೊಗಳಿದ್ದಾರಂತೆ. ಅವರು ಕೂಡ ಅಲ್ಲಿ ಪುರಂದರದಾಸರ ನಂತರ ಶ್ರೀ ಜಗನ್ನಾಥ ದಾಸರು ಕೂಡ ಪರಮಾತ್ಮನ ದರ್ಶನವನ್ನು ಮಾಡಿಕೊಂಡಿದ್ದರು ಅಂತ ಹೇಳ್ತಾರೆ. ಅಂತಹ ಅಪ್ರಮೇಯ ಸ್ವಾಮಿಯ ದರ್ಶನ ನಮ್ಮ ಮನಸ್ಸಿಗೆ ಬಹಳ ಸಂತೋಷ ಆಯಿತು. ಪರಮಾತ್ಮನ ಅನುಗ್ರಹವನ್ನು ಕೋರಿದೆವು. ಮತ್ತು ಅದೇ ಚನ್ನಪಟ್ಟಣ ವಲಯದಲ್ಲಿಯೇ ನದಿ ನರಸಿಂಹದೇವರು ಅಂತ ಒಂದು ಪವಿತ್ರವಾದ ಸ್ಥಳ ಇದೆ. ಕಣ್ವ ನದಿಯ ದಂಡೆಯಲ್ಲಿ ಶ್ರೀ ನರಸಿಂಹದೇವರು ಬಹಳ ಮುದ್ದಾಗಿ ಇದ್ದಾರೆ. ಅದು ಕೂಡ ಅಲ್ಲೇ ಆ ಪರಿಸರ, ತೋಟಗಳು, ವನಗಳು, ಆ ಸಿರಿ ಹಸಿರು ಸಿರಿಯ ಮಧ್ಯದಲ್ಲಿ ನಾವು ನದಿ ನರಸಿಂಹದೇವರ ದರ್ಶನವನ್ನು ಮಾಡಿದೆವು. ಅಲ್ಲಿ ಆ ನದಿ ನರಸಿಂಹದೇವರ ಸನ್ನಿಧಾನದಲ್ಲಿಯೇ ಅಲ್ಪೋಪಹಾರವನ್ನು ಕೂಡ ಅಲ್ಲೇ ತೆಗೆದುಕೊಂಡಿದ್ದೆವು. ಅಲ್ಲಿ ನಾವೆಲ್ಲ ಸೇರಿ ದಾಸರ ಪದಗಳನ್ನು ಹೇಳಿದೆವು. ಇಂತಹ ನದಿ ನರಸಿಂಹ ದೇವರ ದರ್ಶನ ನಿಜವಾಗಲೂ ಮನಸ್ಸಿಗೆ ಬಹಳ ಸಂತೋಷವನ್ನು ಕೊಡ್ತಕ್ಕಂತಹದ್ದು. ಆ ನರಸಿಂಹದೇವರ ದರ್ಶನ ನೋಡಿದೆವು, ದೇವರ ಗುಣಗಾನವನ್ನು ಮಾಡಿದೆವು. ನರಸಿಂಹದೇವ ಎಲ್ಲರಿಗೂ ಅನುಗ್ರಹ ಕೊಡುವಂತ ಬೇಡಿಕೊಂಡೆವು. ಮುಂದೆ ನಾವು ಅಲ್ಲಿಂದ ಹೊರಟು ಮತ್ತೆ ಮುಂದೆ ಮದ್ದೂರು ಕಡೆಗೆ ಪ್ರಯಾಣವನ್ನು ಬೆಳೆಸಿದೆವು. ಮದ್ದೂರು ಕಡೆಯ ಪ್ರಯಾಣ ಬಹಳ ವಿಶೇಷವಾಗಿ ಅಲ್ಲಿ ಮದ್ದೂರು ನರಸಿಂಹದೇವರ ದರ್ಶನ, ಅಲ್ಲಿ ಕೂಡ ವಿಶೇಷವಾದ ದರ್ಶನ. ಆ ಪ್ರಾಕಾರದಲ್ಲಿ ಕುಳಿತುಕೊಂಡು ಅಲ್ಲಿ ನರಸಿಂಹದೇವರ ಭಜನೆಯನ್ನು ಮಾಡಿದೆವು. ನರಸಿಂಹದೇವರ ಸನ್ನಿಧಾನ ಬಹಳ ವಿಶೇಷ ಮದ್ದೂರಿನಲ್ಲಿ. ಅಲ್ಲಿಯೇ ಆ ನರಸಿಂಹದೇವರ ದೇವಸ್ಥಾನದ ಹತ್ತಿರದಲ್ಲಿಯೇ ವರದರಾಜ ದೇವರು ಕಂಚಿಯಿಂದ ಅಲ್ಲಿಂದ ತೆಗೆದುಕೊಂಡು ಬಂದು ಶಿಲ್ಪಿಗಳನ್ನು ತೆಗೆದುಕೊಂಡು ಅದೇ ಮಾದರಿಯಲ್ಲಿ ವರದರಾಜನನ್ನು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. 1000 ವರ್ಷಗಳ ಹಿಂದೆ ಕೃಷ್ಣದೇವ ಹೊಯ್ಸಳರ ಕಾಲದ್ದು. ಅಲ್ಲಿ ರಾಜನ ತಾಯಿಗೆ ಅನುಗ್ರಹ ಮಾಡಿದ್ದಂತೆ.
ಆದರೆ ಕಣ್ಣಿನ ಒಂದು ತೊಂದರೆಯನ್ನು ಪರಿಹರಿಸಿದ್ದರಿಂದ ಆ ಪರಮಾತ್ಮನಿಗೆ ನೇತ್ರನಾರಾಯಣ ಅಂತ ಹೆಸರು ಬಂತು. ಈಗಲೂ ನೇತ್ರನಾರಾಯಣ ಅಂತ ಎಲ್ಲರೂ ಕರಿತಾ ಇದ್ದಾರೆ. ನೇತ್ರನಾರಾಯಣ ಸನ್ನಿಧಿಯಲ್ಲಿ ನಾವೆಲ್ಲ ಕುಳಿತುಕೊಂಡು ಭಜನೆಯನ್ನು ಮಾಡಿದೆವು.
ರಾಜ ತನ್ನ ತಾಯಿಗಾಗಿ ಭಗವಂತನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಅಲ್ಲಿಯ ಸ್ಥಳ ಪುರಾಣವನ್ನು ಅಲ್ಲಿಯ ಮುಖ್ಯ ಅರ್ಚಕರು ನಮಗೆಲ್ಲ ವಿವರಣೆಯನ್ನು ಮಾಡಿದರು.
ರಾಜನ ತಾಯಿಯವರಿಗೆ ಎರಡು ನೇತ್ರಗಳು ಕಾಣಿಸ್ತಿರ್ಲಿಲ್ವಂತೆ.
ಮೆಟ್ಟಲುಗಳನ್ನು ಹತ್ತಿ ನೇತ್ರನಾರಾಯಣನ ದರ್ಶನ ಬಹಳ ಮನಸ್ಸಿಗೆ ಬಹಳ ಸಂತೋಷವನ್ನು ತಂದುಕೊಡ್ತು.
ಇವರು ರಾಮಾನುಜಾಚಾರ್ಯರು ಕನಸಲ್ಲೂ ಬಂದಿರ್ತಾರಂತೆ. ತಮಿಳುನಾಡು ಕಂಚಿಗೆ ಹೋಗಿ ವಿಷ್ಣು ಪಾರ್ವತಿ ವರದರಾಜ ದೇವರ ದರ್ಶನ ಮಾಡಿದ್ರೆ ಎರಡು ನೇತ್ರ ಬರುತ್ತೆ ಅಂತ.
ಆ ಪರಿಸರದಲ್ಲಿಯೇ ಸುಮಾರಷ್ಟು ಕಾಲ ನಾವು ಇದ್ದು ಭಜನೆಯನ್ನು ಮಾಡಿದ್ದೆವು.
ಸಾವಿರ ವರ್ಷಗಳ ಹಿಂದೆ ಅವತ್ತು ಕಾಡು ನಾಡ ರಸ್ತೆಗಳಿರ್ಲಿಲ್ಲ, ಬೆಟ್ಟ ಗುಡ್ಡ ಕಾಡು ಮೇಡುಗಳಿಗೆ ತುಂಬಿತ್ತು.
ನಮಗೆ ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ. ಜಗನ್ನಾಥದಾಸರು ಹೇಳ್ತಾರೆ ತಮ್ಮ ಫಲವಿದು ಬಾಳ್ದುದಕ್ಕೆ ಕೃತಿಯಲ್ಲಿ ಪಾತ್ರರ ಸಂಗಡ ಯಾತ್ರೆಯ ಚರಿಸುತ್ತಾ ಅಂತ.
ಆಗ ರಾಜ ವಯಸ್ಸಾದ ತಾಯಿನ ಈ ಊರಿಂದ ಹಿಡಿದು ತಮಿಳುನಾಡು ಕಂಚಿವರೆಗೂ ಕರ್ಕೊಂಡು ಹೋಗಿ ಖರ್ಚಾಗುತ್ತೆ ಅಂದ್ಬಿಟ್ಟು ಕಂಚಿಯಿಂದಲೇ ಶಿಷ್ಯರನ್ನು ಕರೆಸಿ ಕಂಚಿಯಲ್ಲಿ ಹೋಗಿ ಐಕಲ್ಲಿ ಕಾರಣ ಪ್ರದಕ್ಷಿಣೆ ಯಾತ್ರೆ ಮಾಡ್ತಾರೆ.
ಅಂದರೆ ಪಾತ್ರರು ಅಂದರೆ ಯಾರು? ಪರಮಾತ್ಮನ ಆರಾಧಕರು, ಪರಮಾತ್ಮನ ಭಕ್ತರು, ಲೈಕ್ ಮೈಂಡೆಡ್ ಪೀಪಲ್ ಇರಬೇಕು ಭಜನೆಯಲ್ಲಿ.
48 ಮಾಡ್ತಾರೆ. ಲಾಸ್ಟ್ ಡೇ ರಾಜ ಕರ್ಕೊಂಡ್ಬಂದು ದೇವ್ರ ಮುಂದೆ ನಿಲ್ಲಿಸಿದಾಗ ಭಗವಂತನಿಗೆ ಮಹಾಮಂಗಳಾರತಿ ಆಗ್ತದಂತೆ.
ಭಜನಾ ಮಂಡಳಿಯಲ್ಲಿ ವಿಶೇಷವಾಗಿ ಭಕ್ತಿ, ಭಜನಾ ಮಂಡಳಿ ಅಂದರೆ ಏನಂದರೆ ಭಕ್ತಿ ಪ್ರಧಾನವಾದಂತಹ ಜನರು ಸೇರಿ ಪರಮಾತ್ಮನ ಗುಣಗಾನವನ್ನು ಮಾಡ್ತಕ್ಕಂಥದ್ದು.
ಆ ಮಹಾಮಂಗಳಾರತಿ ಆಗ್ತಿರ್ಬೇಕಾದಾಗ ಆ ದೀಪದ ಬೆಳಕಿನಲ್ಲಿ ನೇತ್ರಗಳು ಬರುತ್ತಂತೆ.
ಆ ಭಕ್ತಿಯಿಂದನೇ ಮುಂದೆ ನಾವು ಏನಪ್ಪ ಅಂದ್ರೆ ಜ್ಞಾನ ಮತ್ತು ವೈರಾಗ್ಯವನ್ನು ಹೆಚ್ಚು ಹೆಚ್ಚು ಪಡ್ಕೋತ ಹೋಗಬೇಕು.
ನೇತ್ರ ಕೊಟ್ಟ ದೇವರು ನೇತ್ರ ನಾರಾಯಣ ಎಂದು ಪ್ರತ್ಯೇಕವಾಗಿ ಇಂದಿಗೂ.
ಜ್ಞಾನ, ಭಕ್ತಿ, ವೈರಾಗ್ಯ ಹೆಚ್ಚೆಚ್ಚಾಗಬೇಕು. ಹಾಗೆ ಅಂತಹ ಜನರೊಡನೆ ನಾವು ಏನು ಮಾಡಬೇಕಂದ್ರೆ ಯಾತ್ರೆಗೆ ಹೋಗಬೇಕು. ಹೋದರೆ ಫಲ, ಅದು ಬಾಳಿದ್ದಕ್ಕೂ ಫಲ. ಅಂದರೆ ಒಂದೊಂದು ಕ್ಷಣ ಬಾಳ್ತಾನಲ್ಲ, ಅದು ಫಲಯುಕ್ತವಾಗಿ ಬಾಳ್ತಾನೆ ಮನುಷ್ಯ, ಜೀವ. ಅವನು ಜೀವ ಅಂತ ಅವನ ಜೀವನ ಅದು ವೇಸ್ಟ್ ಅಲ್ಲ, ಅವನ ಜೀವನ ಫಲಯುಕ್ತವಾದಂಥ ಇದು. ಪ್ರತಿಯೊಂದು ಕ್ಷಣವೂ ಫಲನೇ ಅವನಿಗೆ, ವಿಶೇಷವಾದ ಫಲ, ಪರಮಾತ್ಮನ ಅನುಗ್ರಹ ಅದೇ ದೊಡ್ಡ ಫಲ. ಆದ್ದರಿಂದ ಫಲವಿದು ಬಾಳ್ದದಕ್ಕೆ ಪಾತ್ರರ ಸಂಗಡ ಯಾತ್ರೆಯನ್ನು ಮಾಡಬೇಕು, ಹಾಳ ಹರಟೆಯನ್ನು ಹೊಳೆಬಾರ್ದು, ಲೌಕಿಕ ವಿಚಾರಗಳನ್ನು ಬಿಡಬೇಕು. ಆದ್ದರಿಂದ ನಾವೆಲ್ಲ ಭಜನಾ ಮಂಡಳಿಯ ಸದಸ್ಯರು, ನಮ್ಮ ಸದಸ್ಯರು ಅನೇಕರು ನಿರಂತರ ಪರೀಕ್ಷೆ, ನಿರಂತರ ಅಧ್ಯಯನ, ನಿರಂತರ ಪರೀಕ್ಷೆ. ನಮ್ಮ ವಿದ್ಯಾಲಯದ ಮುಖ್ಯ ಸ್ಲೋಗನ್ ನಿರಂತರ ಅಧ್ಯಯನ, ನಿರಂತರ ಪರೀಕ್ಷೆ, ನಿರಂತರ ಅಧ್ಯಯನ, ಹೀಗಾಗಿ ನಮ್ಮ ವಿದ್ಯಾಲಯದ ಸದಸ್ಯರು ನಿರಂತರವಾಗಿ ಅಧ್ಯಯನ ಮಾಡ್ತಾ ಇರ್ತಾರೆ, ನಿರಂತರವಾಗಿ ಅನೇಕ ಪರೀಕ್ಷೆಗಳನ್ನು ಬರೀತಾನೆ, ನೂರಾರು ಪರೀಕ್ಷೆಗಳನ್ನು ಬರೀತಾ ಇದ್ದಾರೆ. ಕೆಲವರು ಹರಿದಾಸ ಸಾಹಿತ್ಯದಲ್ಲಿ MA ಆಗಿದ್ದಾರೆ, ಹರಿದಾಸ ಸಾಹಿತ್ಯದಲ್ಲಿ ಸಂಶೋಧನೆಗಳನ್ನು ಮಾಡಿಕೊಂಡು ಡಾಕ್ಟ್ರೇಟ್ ಪಡೆದವರಿದ್ದಾರೆ. ಅಂತಹ ಸಾತ್ವಿಕ ಜನರ ಜೊತೆಗೆ ನಾವೆಲ್ಲರೂ ಒಂದು ದಿವಸದ ಯಾತ್ರೆಗೆ ಹೋದೆವು. ಅಲ್ಲಿ ನೇತ್ರನಾರಾಯಣನ ದರ್ಶನವನ್ನು ಮಾಡಿಕೊಂಡು ಆಮೇಲೆ ಮುಂದೆ ನಾವು ನೇರವಾಗಿ ಕಲ್ಲಹಳ್ಳಿ ಪವಿತ್ರ ಕ್ಷೇತ್ರ, ಆ ಕ್ಷೇತ್ರದಲ್ಲಿರ್ತಕ್ಕಂಥ ಭೂವರಾಹ ದೇವರ ಸನ್ನಿಧಿಗೆ ನಾವು ಹೋದೆವು. ಆ ಭೂವರಾಹದ ಸನ್ನಿಧಿ ಹೋಗಿದ್ದನ್ನೇ ನಾವು ಮತ್ತೆ ನೆಕ್ಸ್ಟ್ ಮುಂದಿನ ಇದರಲ್ಲಿ ಅದರ ಬಗ್ಗೆ ವರ್ಣನೆ ಮಾಡ್ತೇವೆ. ಮತ್ತು ನಾವು ಇನ್ನೊಂದು ಸಾರಿ ಹೋದಾಗ ಹೊಳೆ ಆಂಜನೇಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೇವೆ. ಯಾಕೆಂದರೆ ಈ ಬಾರಿ ಹೊಳೆ ಆಂಜನೇಯಕ್ಕೆ ಹೊರಟಾಗ ನಮಗೆ ದಾರಿ ಮಧ್ಯದಲ್ಲಿ ಏನೋ ಕೆಲಸ ನಡೀತಿತ್ತು, ಬಸ್ಸುಗಳು ಹೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದರು. ಮತ್ತೆ 4-5 ಕಿಲೋಮೀಟರ್, 3-4 ಕಿಲೋಮೀಟರ್ ನಡಿಬೇಕಾಗಿತ್ತು. ನಾವು ಮತ್ತೆ ಏಕೆಂದರೆ ಬೇಗ ನಾವು ವರಾಹದೇವರ ಸನ್ನಿಧಿಗೆ ಹೋಗಿ ಅಲ್ಲಿ ದೇವರ ಸನ್ನಿಧಿಯಲ್ಲಿ ಭಜನೆಯನ್ನು ಮಾಡ್ತಕ್ಕಂಥದ್ದು ಕಾರ್ಯಕ್ರಮ ಇತ್ತು. ಆದ್ದರಿಂದ ಹೊಳೆ ಆಂಜನೇಯ ಸ್ವಾಮಿಯ ದರ್ಶನ ಆ ಸಮಯದಲ್ಲಿ ಆಗಲಿಲ್ಲ. ಮತ್ತು ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಹಮ್ಮಿಕೊಂಡು ನಮ್ಮ ಭಜನಾ ಮಂಡಳಿ ವತಿಯಿಂದ ಮತ್ತು ಹೊಳೆ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿ ಅಲ್ಲಿ ವಿಶೇಷವಾಗಿ ಭಜನೆ ಮಾಡ್ತಾ ಇದ್ದ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈಗ ಏನಪ್ಪ ಅಂದರೆ ಭೂವರಾಹ ದೇವರ ಸನ್ನಿಧಿಯ ವಿಷಯವನ್ನು ನಾವು ಮತ್ತೆ ಹೇಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.